ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ನನಗೆ ಇತ್ತೀಚೆಗೆ ಒಬ್ಬರು ತಾಯಿ ಕಾಮೆಂಟನ್ನು ಮಾಡಿದರು, ರಾಯರು ನಮಗೆ ಗಂಡು ಮಗು ಕೊಡ್ತೀನಿ ಅಂತ ಹೇಳಿ ಹೆಣ್ಣು ಮಗುವನ್ನೇ ನಮಗೆ ಕೊಟ್ಟು ನಮಗೆ ಅನ್ಯಾಯ ಮಾಡಿದ್ರು ಅಂತ ಹೇಳಿ. ನಾನು ಅದಕ್ಕೆ ಅವ್ರಿಗೆ ಕಮೆಂಟ್ ಮಾಡಿದೆ, ಯಾವ ರೀತಿ ನಿಮಗೆ ರಾಯರು ಹೇಳಿದ್ರು, ಏನು ಹೂಪ್ರಸಾದದ ಮೂಲಕ ಗಂಡು ಮಗು ಕೊಡ್ತೀನಿ ಅಂತ ಹೇಳಿ ಸೂಚನೆ ಕೊಟ್ರ, ಅಥವಾ ಏನು ಸ್ವಪ್ನದಲ್ಲಿ ಬಂದು ಹೇಳಿದ್ರ ಗಂಡು ಮಗುನೇ ಆಗುತ್ತೆ ಅಂತ ಹೇಳಿ? ರಾಯರು ಯಾರಿಗೂ ಅನ್ಯಾಯ ಅಂತ ಹೇಳಿ ಮಾಡೋದಿಲ್ಲ, ಆ ಪದ ಬಳಸಬಾರ್ದು ಅಂತಂದು. ಇಲ್ಲ, ರಾಯರು ನಮಗೆ ಗಂಡು ಮಗು ಕೊಡ್ತೀನಿ ಅಂತ ಹೇಳಿ ಹೂಪ್ರಸಾದ ಕೊಟ್ಟಿದ್ದು ಹೌದು, ಸೂಚನೆ ಆಯಿತು ಅವರಿಂದ, ಸ್ವಪ್ನದಲ್ಲೂ ಬಂದಿದ್ರು ಅಂತಂದು ಆ ತಾಯಿ ಹೇಳಿದ್ರು. ನೋಡಿ, ಒಂದು ನಾನು ನಿಮಗೆ ಹೇಳೋವಂತಹದ್ದು, ಯಾರೇ ನೀವು ಪ್ರೆಗ್ನೆಂಟ್ಸ್ ಇರುವಂತಹ ಹೆಣ್ಮಕ್ಳು ರಾಯರ ಹತ್ರ ನಿಮಗೆ ಹುಟ್ಟೋ ಮಗು ಗಂಡೋ ಅಥವಾ ಹೆಣ್ಣೋ ಅನ್ನೋಂತಹ ಪ್ರಶ್ನೆಯನ್ನು ನೀವು ರಾಯರ ಮುಂದೆ ಇಟ್ಟರೆ ಆ ಹುಟ್ಟುವಂತಹ ಮಗು ಗಂಡಾಗುತ್ತೋ ಇಲ್ಲ ಹೆಣ್ಣಾಗುತ್ತೋ ಅಂತ ಹೇಳಿ ರಾಯರು ಯಾವುದೇ ಕಾರಣಕ್ಕೂ ಹೂಪ್ರಸಾದ ಕೊಡಲ್ಲ. ಇದು ನೂರಕ್ಕೆ ನೂರರಷ್ಟು ಸತ್ಯ. ಯಾರೂ ಸಹ ದಯಮಾಡಿ ಈ ಪ್ರಶ್ನೆಯನ್ನು ಕೇಳಲಿಕ್ಕೆ ರಾಯರ ಹತ್ರ ಹೋಗಬೇಡಿ, ಹೂ ಪ್ರಶ್ನೆಯನ್ನು ಈ ವಿಚಾರವಾಗಿ ಕೇಳಬೇಡಿ. ಈಗ ಒಂದು ತಂದೆ ತಾಯಿಯ ಗರ್ಭದಲ್ಲಿ ಒಂದು ಮಗು ಹುಟ್ಟಬೇಕು ಅಂತಂದರೆ ಅದು ಜನ್ಮಾಂತರದ ನಂಟು. ಸುಮ್ಮ ಸುಮ್ಮನೆ ಒಂದು ಮಗು ಬಂದು ಯಾವುದೋ ತಂದೆ ತಾಯಿ ಗರ್ಭದಲ್ಲಿ ಜನ್ಮ ತಾಳಲ್ಲ, ಅದು ಶ್ರೀಹರಿಯ ಇಚ್ಛೆ. ಹುಟ್ಟೋಂತಹ ಮಗು ಗಂಡಾಗಬೇಕೋ ಹೆಣ್ಣಾಗಬೇಕೋ ಅನ್ನುವಂತಹದ್ದು ಪರಮಾತ್ಮನ ಇಚ್ಛೆಯಾಗಿರುತ್ತೆ. ಅದನ್ನು ಬದಲಾಯಿಸೋದಕ್ಕೂ ಸಹ ಸಾಧ್ಯ ಇಲ್ಲ. ಹಾಗೆ ಕೆಲವರ ಹಣೆ ಬರಹದಲ್ಲಿ ಪುತ್ರ ಸಂತಾನದ ಭಾಗ್ಯ ಇರೋದಿಲ್ಲ. ಅಂಥವರು ಏನೇ ವ್ರತ ಸೇವೆ ಮಾಡಿದ್ರೂ ಅವರಿಗೆ ಪುತ್ರ ಸಂತಾನವನ್ನು ರಾಯರು ಕರುಣಿಸುವಂತಹದ್ದು ಕಷ್ಟ. ನಿಮ್ಮ ಹಣೆ ಬರಹದಲ್ಲಿ ಗಂಡು ಮಗು ಭಾಗ್ಯ ಇತ್ತು ಅಂತಂದರೆ ಕೊಟ್ಬಿಡಬಹುದು, ಇಲ್ದಲೇ ಇರೋವಂತಹದ್ದನ್ನು ಕೊಡಬೇಕಾದ್ರೆ ಅವ್ರಿಗೂ ಸಹ ಕಷ್ಟ ಆಗುತ್ತೆ. ಗಂಡು ಮಗು ಬೇಕು ಅಂತ ಹೇಳಿ ನೀವು ಏನೇ ವ್ರತ ಸೇವೆ ಮಾಡಬೇಕು ಅಂತಂದರೂ ನೀವು ಗರ್ಭಧಾರಣೆಗೆ ಮೊದಲೇ ಮಾಡಬೇಕು. ವಿಶೇಷವಾಗಿ ಕನ್ಸೀವ್ ಅಂದರೆ ಪ್ರೆಗ್ನೆಂಟ್ ಆದ ನಂತರ ರಾಯರ ಯಾವುದೇ ವ್ರತ ಮಾಡೋದಕ್ಕೆ ಬರೋದಿಲ್ಲ. ಗರ್ಭಿಣಿ ಹೆಣ್ಮಕ್ಳು ರಾಯರಿಗೆ ಸಂಬಂಧಪಟ್ಟಂತೆ ಅಥವಾ ಯಾವುದೇ ದೇವರಿಗೂ ಸಂಬಂಧಪಟ್ಟಂತೆ ಯಾವುದೇ ವಿಶೇಷವಾದಂತಹ ಸೇವೆ ಮಾಡುವಂತಹದ್ದು, ವ್ರತ ಮಾಡುವಂತಹದ್ದು ಮಾಡಬೇಡಿ. ನಿಮ್ಗೇನಾದರೂ ಹಾಗೆ ಗಂಡು ಮಗು ಬೇಕು ಅನ್ನುವಂತಹ ಇಚ್ಛೆಗೆ ರಾಯರ ವ್ರತ ಮಾಡಬೇಕು ಅನ್ನುವಂತಹದ್ದಾದರೆ ನೀವು ಅದಕ್ಕೆ ಮೊದಲೇ ಮಾಡ್ಕೋಬೇಕು. ಅಂದರೆ ಗರ್ಭಧಾರಣೆ ಪ್ರೆಗ್ನೆಂಟ್ ಆಗೋದಕ್ಕಿಂತ ಮುಂಚೆಯೇ ನೀವು ಏನಾದರೂ ವ್ರತವನ್ನು ಮಾಡಿ ಬಿಟ್ಕೋಬೇಕು. ಪ್ರೆಗ್ನೆಂಟ್ ಆದಮೇಲೆ ಗಂಡು ಮಗು ಬೇಕು ಅಂತ ಹೇಳಿ ವ್ರತವನ್ನು ಮಾಡಲಿಕ್ಕೆ ಹೋಗಬೇಡಿ.
ಹಾಗಾದರೆ ನಾವು ಹಾಗಾದರೆ ಏನೇ ರಾಯರನ್ನು ಕೇಳಿಕೊಂಡು ವ್ರತ ಸೇವೆ ಮಾಡಿದ್ರೂ ಸಹ ನಮಗೆ ಗಂಡು ಮಗು ಭಾಗ್ಯವನ್ನು ರಾಯರು ಕರುಣಿಸೋದಕ್ಕೆ ಬರೋದಿಲ್ವಾ ಅಂತ ಹೇಳಿ ನೀವು ಕೇಳುವಂತಹದ್ದಾದರೆ, ರಾಯರ ಮುಂದೆ ನಾವು ಏನೇ ವ್ರತ ಪೂಜೆ ಮಾಡುವಾಗ ನಾವು ಏನು ಸಂಕಲ್ಪ ಮಾಡ್ಕೋತೀವಲ್ವ, ಅದನ್ನು ಈಡೇರಿಸೋದಕ್ಕೆ ರಾಯರು ಸರ್ವತ್ರ ಪ್ರಯತ್ನವನ್ನು ಪಡ್ತಾರೆ. ಅದು ಈ ಗಂಡು ಮಗು ಕರುಣಿಸುವಂತಹ ವಿಚಾರದಲ್ಲೂ ಸಹ ಹೌದು. ಅವರು ಸರ್ವತ್ರ ಪ್ರಯತ್ನವನ್ನು ನೀವು ಕೇಳಿಕೊಂಡಾಗ ನಮಗೆ ಗಂಡು ಮಗು ಬೇಕು ಅಂತ ಹೇಳಿ ಸರ್ವತ್ರ ಪ್ರಯತ್ನವನ್ನು ಪಟ್ಟಿರ್ತಾರೆ. ಯಾಗಿದ್ದೂ ಸಹ ನಿಮಗೆ ಏನಾದರೂ ಹಾಗೆಲ್ಲ ನೀವು ವ್ರತ ಸೇವೆ ಪೂಜೆ ಮಾಡಿಕೊಂಡು ಸಹ ಹೆಣ್ಣು ಮಗು ಆಯಿತು ಅಂತಂದರೆ ನೀವು ಅಲ್ಲಿಗೆ ಏನು ಅರ್ಥ ಮಾಡ್ಕೋಬೇಕು, ರಾಯರನ್ನ ದೂಷಿಸೋದಲ್ಲ, ನಮ್ಮ ಹಣೆ ಬರಹದಲ್ಲಿ ಪುತ್ರ ಸಂತಾನದ ಭಾಗ್ಯ ಇರಲಿಲ್ಲ ಅಂತ ಹೇಳಿ ಅರ್ಥ ಮಾಡ್ಕೋಬೇಕು ಅಷ್ಟೇ. ಅದನ್ನು ಬಿಟ್ಟು ರಾಯರು ನಮಗೆ ಅನ್ಯಾಯ ಮಾಡಿದ್ರು ಆ ಥರ ಎಲ್ಲ ದಯಮಾಡಿ ಮಾತಾಡಬೇಡಿ. ಇನ್ನೊಂದು, ನಾವು ರಾಯರು ಏನು ಹೂಪ್ರಸಾದವನ್ನು ಕೊಡ್ತಾರಲ್ವ, ಆ ಹೂಪ್ರಸಾದದ ಅರ್ಥ ಏನಿರುತ್ತೆ ಅನ್ನುವಂತಹದ್ದನ್ನು ನಮ್ಮ ಜನ್ಮ ಕಳೆದ್ರೂ, ಈ ಇಡೀ ಜನ್ಮ ಕಳೆದ್ರೂ ಅವರು ಹೂಪ್ರಸಾದ ಕೊಡುವಂತಹ ಅರ್ಥವನ್ನು ನಾವು ಅರ್ಥೈಸ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾದರೆ ನೀವು ಕೇಳ್ಬೋದು, ಮತ್ತು ಗಂಡು ಮಗು ಆಗಲ್ಲ ಅಂತೇಳಿ ಅನ್ನೋದಾದರೆ ಅವರು ಯಾಕೆ ಹೂಪ್ರಸಾದ ಕೊಟ್ಟರು ಬಲಭಾಗದಲ್ಲಿ ಅಂತಂದು. ಕೆಲವೊಂದು ಸರ್ತಿ ಏನು ಮಾ ಏನಾಗುತ್ತೆ ಅಂತಂದರೆ, ರಾಯರು ತಾಯಿ ಹೃದಯದವರು. ನಾವು ಬಹಳ ಒಂದು ಅವರಿಗೆ ಬಲವಂತವನ್ನು ಹೂಪ್ರಸಾದಕ್ಕೋಸ್ಕರ ಮಾಡಿದಾಗ ಯಾವುದೇ ಒಂದು ಇಚ್ಛೆ ಈಡೇರಿಸಿ ಅಥವಾ ಒಂದು ಪ್ರಶ್ನೆಯನ್ನು ಬಹಳ ಅವರಿಗೆ ಒತ್ತಾಯ ಮಾಡಿ ನಾವು ಅವ್ರ ಮುಂದೆ ಹೂಪ್ರಸಾದಕ್ಕೋಸ್ಕರ ಕುತ್ಕೊಂಡಾಗ ಏನಾಗುತ್ತೆ ಅಂತಂದರೆ, ತುಂಬ ಬಲವಂತ ಮಾಡಿದ್ರೆ ಹೂಪ್ರಸಾದವನ್ನು ಕೊಡ್ತಾರೆ. ಆಗ ಅದು ಆ ಪ್ರಶ್ನೆಗೆ ಉತ್ತರ ಆಗಿರಲ್ಲ, ಮುಂದೆ ಏನೇ ಕಷ್ಟ ಬರಲಿ ನಿಮ್ಮೊಟ್ಟಿಗೆ ನಾನಿದ್ದೀನಿ ಅನ್ನುವಂತಹ ಅರ್ಥ ಆ ಹೂಪ್ರಸಾದಕ್ಕಿರುತ್ತೆ. ಅಥವಾ ಈಗ ಅವತ್ತಿನ ದಿವಸ ಏನು ನೀವು ಪೂಜೆ ಪುನಸ್ಕಾರ ಮಾಡಿದ್ದೀರಾ, ಆ ಪೂಜೆ ನನಗೆ ಸ್ವೀಕಾರ ಆಗಿದೆ ಅನ್ನುವಂತಹ ಅರ್ಥಕ್ಕೂ ಸಹ ರಾಯರಿಂದ ಹೂಪ್ರಸಾದ ಆಗೋದುಂಟು. ಈ ವಿಶೇಷವಾಗಿ ಈಗೇನಾದರೂ ಗರ್ಭಿಣಿ ಹೆಣ್ಣು ಮಕ್ಕಳು ಪೂಜೆ ಮಾಡುವಾಗ ಬಲಗಡೆ ಬಿದ್ದುಬಿಟ್ರೆ ಅಥವಾ ಮನಸ್ಸಿನಲ್ಲಿ ನಮ್ಗೆ ಗಂಡು ಮಗು ಆಗಲಿ ಆಗಲಿ ಅನ್ನುವಂತಹ ಸಂದರ್ಭದಲ್ಲಿ ಏನಾದರೂ ಬಲಗಡೆ ಬಿದ್ದರೆ ಅದನ್ನು ಮನಸ್ಸಿನಲ್ಲಿಟ್ಕೊಂಡು ನಮಗೆ ಗಂಡು ಮಗುನೇ ಆಗುತ್ತೆ ಅಂತ ಹೇಳಿ ದಯಮಾಡಿ ಅರ್ಥೈಸ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಯರು ಕೊಡುವಂತಹ ಹೂಪ್ರಸಾದದ ಅರ್ಥ ನಾನು ನಿಮ್ಮ ಜೊತೆ ಮುಂದೆ ಇರ್ತೀನಿ ಅನ್ನುವಂಥದ್ದು ಆಗಿರಬಹುದು. ಇಲ್ಲ ಇವತ್ತಿನ ಪೂಜೆ ಬಹಳ ಚೆನ್ನಾಗಿ ಮಾಡಿದ್ದೀರಾ, ನನಗೆ ಸ್ವೀಕಾರ ಆಗಿದೆ ಅನ್ನುವಂತಹ ಅರ್ಥಕ್ಕೂ ಸಹ ಹೂಪ್ರಸಾದ ಆಗಿರುತ್ತೆ. ಈ ರೀತಿ ಏನಾದರೂ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಆಸೆಗೆ ಅಂದರೆ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಬೇಕು ಅಂತಂದರೆ ಒಂದು ಎರಡರಿಂದ ಮೂರು ಸತಿ ನಿರಂತರವಾಗಿ ಕೇಳ್ಕೊಳ್ಳಿ ಗುರುವಾರದೊತ್ತು ಹೂಪ್ರಸಾದವನ್ನು. ಒಂದು ಮೂರು ಸರ್ತಿನೂ ಬಿದ್ದರೆ ನಿರಂತರವಾಗಿ ಈ ಥರ ವಿಚಾರಗಳಲ್ಲಿ ಅವಾಗ ಕನ್ಫರ್ಮ್ ಮಾಡ್ಕೋಬೇಕು.
ಒಂದು ಸರ್ತಿ ಹೂಪ್ರಸಾದ ಬಿದ್ದ ತಕ್ಷಣ ಅದಲ್ಲಿಗೆ ಅದೇ ಪ್ರಶ್ನೆಗೆ ಉತ್ತರ ಅಂತ ಹೇಳಿ ಭಾವಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಬರೀ ಈ ಗಂಡು ಮಗು ವಿಚಾರಕ್ಕೆ ಮಾತ್ರ ಹೇಳ್ತಿಲ್ಲ. ನೀವು ತುಂಬ ಬಲವಂತ ರಾಯರಿಗೆ ಹೂಪ್ರಸಾದದ ವಿಚಾರದಲ್ಲಿ ಮಾಡಿದಾಗ ಕೊಟ್ಟರೆ ಅದು ಸಮಾಧಾನ ಆಗಿರುತ್ತೆ, ನಾನಿರ್ತೀನಿ ಅಂತಂದು ಉತ್ತರ ಆಗಿರಲ್ಲ. ರಾಯರು ಕೊಡುವಂತಹ ಹೂಪ್ರಸಾದವನ್ನು ಯಾವುದೇ ವಿಚಾರದಲ್ಲಿ ತಪ್ಪು ತಪ್ಪಾಗಿ ನಮಗೆ ಸರಿಯಾದಂತಹ ತಿಳುವಳಿಕೆ ಇಲ್ದಲೆ ಅರ್ಥೈಸ್ಕೊಂಡು ನಾಳೆ ಏನಾದರೂ ಈ ರೀತಿ ಹೆಚ್ಚು ಕಡಿಮೆ ಆದಾಗ ದಯಮಾಡಿ ರಾಯರನ್ನು ದೂಷಿಸಿ ಮಾತಾಡೋವಂತಹದ್ದನ್ನು ಮಾಡಲಿಕ್ಕೆ ಹೋಗಬೇಡಿ. ಇದು ಸರಿ ಅಲ್ಲ. ಸ್ವಲ್ಪ ವಿಚಾರ ಮಾಡಿ, ತಾಳ್ಮೆ ಇರಬೇಕು. ಏನು ಭಗವಂತನಿಂದ ನಮಗೆ ಪ್ರಸಾದ ಆಗಿರುತ್ತೆ ಅಂದರೆ ಒಂದು ಮಗು ಹೆಣ್ಣು ಗಂಡು, ಪ್ರತಿಯೊಂದು ದಂಪತಿಗೂ ಒಂದು ಆಸೆ, ಆ ಹೆಣ್ಮಗು ಒಂದಿದ್ದರೆ ಒಂದು ಗಂಡು ಮಗು ಇರಬೇಕು ಅನ್ನೋಂಥದ್ದು ಎಲ್ರಿಗೂ. ಆದರೆ ಪರಮಾತ್ಮನ ಇಚ್ಛೆ ಸಂತೋಷ ಆಗಲಿಲ್ಲ ಅಂತಂದರೆ ಅದು ನಮ್ಮ ಹಣೆ ಬರಹ ಅಷ್ಟೆ. ಈಗಿನ ಕಾಲದಲ್ಲಿ ಹೆಣ್ಣು ಗಂಡು ಅನ್ನುವಂತಹ ಭೇದ ಭಾವನೆ ಇಲ್ಲ. ಪರಮಾತ್ಮನ ಪ್ರಸಾದ ಅಂತ ಹೇಳಿ ಅದನ್ನೇ ಸಂತೋಷದಿಂದ ಸಾಕಿ ಒಳ್ಳೆಯ ವಿದ್ಯೆ ಸಂಸ್ಕಾರ ಕೊಟ್ಟರೆ ಆ ಮಗುನೇ ನಾಳೆ ನಿಮ್ಮ ಹೆಸರನ್ನು ಒಂದು ಗಂಡು ಮಗುಗಿನ್ನ ಹೆಚ್ಚಾಗಿ ಉಳಿಸಬಹುದು. ಆಡ್ಕೊಳ್ಳೋ ಅಂತಹ ಜನಗಳ ಮಾತಿಗೆ ನಾವು ತಲೆ ಕೆಡಿಸ್ಕೊಂಡ್ರೆ ನಾವು ಬದುಕುವಂತಹದ್ದು ಕಷ್ಟ. ಆಡ್ಕೊಳ್ಳೋರ ಮಾತಿಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಪರಮಾತ್ಮನ ಪ್ರಸಾದ ಅಂತ ಹೇಳಿ ಆ ಮಗುನ ಸ್ವೀಕಾರ ಮಾಡಿ. ಮದುವೆ ಆಗಿ ಎಷ್ಟೋ ವರ್ಷಗಳು ಕಳೆದ್ರೂ ಸಹ ಎಂಥದ್ದೋ ಒಂದು ಮಗು ಆದರೆ ಸಾಕು ಅನ್ನೋಂತಹ ದಂಪತಿಗಳು ಇವತ್ತೂ ಇದ್ದು ಅವರಿಗೆ ಯಾವ ಸಂತಾನವೂ ಇಲ್ಲ. ಅಂಥವರನ್ನು ನೋಡಿದಾಗ ನಿಮ್ಮ ದುಃಖ ಹೆಚ್ಚಲ್ಲ. ನಂಬಿಕೆ ಇರಬೇಕು ರಾಯರ ಮೇಲೆ. ಅನ್ಯಾಯ ಮಾಡಿದ್ರು ಮೋಸ ಮಾಡಿದ್ರು ಈ ಥರದ ಮಾತುಗಳು ಬೇಡ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.